ಮತ್ತೆ ರಾಜ್ಯದಲ್ಲಿ ಪೊಲಿಟಿಕಲ್ ಗೇಮಿಂಗ್ ಶುರು ಆಗ್ತದೆ ಡಿ ಕೆ ಶಿವಕುಮಾರ್ ನೋಡಿ ನಿಮ್ದೆಲ್ಲ ಮಾಧ್ಯಮದಾಗ ಸುಳ್ಳು ಸೃಷ್ಟಿ ನಾ ಅಟೆಂಡ್ ಆಗಿದೆ ಸತೀಶ್ ಜಾರಕಿಹೊಳ ಅಟೆಂಡ್ ಆಗಿದ್ದಾರೆ ಅವ್ರದ್ದು ಫೋಟೋ ತೆಗೆದು ನೋಡ್ರಿ ರಾಜಣ್ಣ ಅಟೆಂಡ್ ಆಗಿದ್ದಾರೆ ಪರಮೇಶ್ವರ್ ಅವರು ಒಬ್ಬರು ಯಾರೋ ತಿರ್ಕೊಂಡಿದ್ರು ಅದರಲ್ಲಿ ಯಾರೋ ಒಬ್ರು ನಿಧನ ಹೊಂದಿದ್ರು ಅದಕ್ಕೆ ಅವರಲ್ಲಿ ಹೋಗಿದ್ರು ಸೊಪ್ಪನೆ ಅದು ಸೃಷ್ಟಿ ಮಾಡ್ತೀವಿ ಸತಿ ಜಾರ್ ಇದ್ರ ಇಲ್ಲ ತಗೊತನ್ ನೋಡ್ರಿ ಇದ್ರ ಇಲ್ಲೊ ಸತೀಶ ಇದ್ರ ಮತ್ತೆ ಸತಿಶ್ವರ್ ಕೆಳ ಇಲ್ಲ ರಾಜ ಅಣ್ಣ ಇಲ್ಲ ಇರ್ಲಾರ್ದಾಗ ಇಲ್ಲ ಪರಮೇಶ್ವರ ಪರಮೇಶ್ವರ ತಿರ್ಕೊಳ್ಕೆ ಆತ ಇದು ಇವ್ರು ಯಾರೋ ಒಂದು ತಿರ್ಕೊಂಡಾಗ ಹೆಂಗ್ ಮಾಡ್ತಾರ ಸಿಮ್ ಅವ್ರು ಯಾರು ಭಾಳ ಹತ್ತಿರದವ್ರು ಇದವ್ರು ಬೇರೆ ತಿಳ್ಕೊಂಡಿದಾರ ತಿರ್ಕೊಂಡಾಗ ನಾನು ತಿರ್ಕೊಂಡಿದ್ದು ತಿರ್ಕೊಂಡದ್ಕಿಂತ ಇದು ಇದು ಇಂಪಾರ್ಟೆಂಟ್ ಆಗ್ತದೆ ಅವಾಗ ಪಿ ಕೆ ಸಿ ಅಂತ ಸೇಮ್ ಹೇಳ್ತೀನಿ ಹಾ

ಕಾಂಗ್ರೆಸ್ ಯಾವುದೇ ಬೇಗುದು ಇಲ್ಲ ಚೆನ್ನಾಗಿದೆ ಯಾವುದು ಇಲ್ಲ ಎಲ್ಲರೂ ಆರಾಮದಾರ ನಿಮಗೆ ಮಾಧ್ಯಮದವರು ಸರ್ ಸರ್ ಕೆ ಪಿ ಸಿ ಸಿ ಸರ್ ಅಧ್ಯಕ್ಷ ಐದು ವರ್ಷ ಆಯ್ತು ಮುಗಿತು ಅದಕ್ಕೆ ಅದಕ್ಕೆ ಅವರು ಸೆಷನ್ ನಡೆದಾಗ ಯೂಶಲಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಊಟ ಕೊಡ್ತಾರೆ ಕೆ ಪಿ ಸಿ ಸಿ ಅಧ್ಯಕ್ಷರು ನಂದು ಐದು ವರ್ಷ ಮುಗಿದ ಅಂತೇಳಿ ಸೆಷನ್ ಇದೆ ಅಂತ ತಿಳ್ಕೊಂಡು ನಮ್ಮ ಕಾಂಗ್ರೆಸ್ ಶಾಸಕಾಂಗ ಸಭೆ ಸಭ ಪಕ್ಷದ ಎಲ್ಲ ಸದಸ್ಯರಿಗೆ